Hi hello, welcome to my channel. ಯಾರೆಲ್ಲ ಭಾಗ 1 ಮತ್ತು ಭಾಗ 2 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಒಂದಾದ ಜೋಡಿ ಭಾಗ 3. ಮನೆಯ ಕೆಲಸವನ್ನು ರಾಧಾಗೆ ಹೇಳಿ ಅಚ್ಚುಕಟ್ಟಾಗಿ ಮಾಡಿಸುತ್ತಿದ್ದಳು. ಸಾತ್ವಿಕಾಗೂ ಅಷ್ಟೇ, ಅವಳಿಗೆ ಏನೇನು ಬೇಕೋ ಎಲ್ಲ ಕೊಡಬೇಕೆಂದು ಆರ್ಡರ್ ಮಾಡಿದ್ದಳು. ಸಂಜಯ್ನ ತಾಯಿಗೆ ದಿನ ಅವಳೇ ಕಾಲಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಬಿಸಿ ನೀರಿನ ಶಾಖ ಕೊಡುತ್ತಿದ್ದಳು. ಕೆಲಸದವಳು ಸಹ ಸಾಹಿತಿಯ ಭಯದಿಂದ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಹೋಗುತ್ತಿದ್ದಳು. ಸಮಯಕ್ಕೆ ಸರಿಯಾಗಿ ಎಲ್ಲ ಕೆಲಸವಾಗುತ್ತಿತ್ತು. ಬಂದ 3 ದಿನದಲ್ಲಿ ಸಾಹಿತಿ ಸಂಜಯ್ನ ಮನೆಯನ್ನು ಬಹಳಷ್ಟು ಬದಲಿಸಿಬಿಟ್ಟಿದ್ದಳು. ಸಾತ್ವಿಕಾಳ ಖುಷಿಗಂತೂ ಪಾರವೇ ಇರಲಿಲ್ಲ. ಸಾಹಿತಿ ಕೈ ಹಿಡಿದು ತಾನು ರಾಧಾಗೆ ಆರ್ಡರ್ ಮಾಡುತ್ತಾ ಸಂಭ್ರಮ ಪಡುತ್ತಿದ್ದಳು. ಸಾಹಿತಿ ಇರುವ ಸಂತೋಷವೋ ಅಥವಾ ಅವಳು ಮಾಡಿದ ಆರೈಕೆಯೋ ಗೊತ್ತಿಲ್ಲ, ಸಂಜಯ್ನ ತಾಯಿ ಸ್ವಲ್ಪ ಎದ್ದು ಓಡಾಡುವ ಹಾಗೆ ಆಗಿದ್ದರು. ಹೀಗೆ ಇಡೀ ಮನೆ ಒಂದು ಹೊಸ ಕಳೆ ಪಡೆದುಕೊಂಡಿತ್ತು. ಸಾಹಿತಿಯೂ ಅಷ್ಟೇ, ಆ ಮನೆಯವಳೇ ಎಂಬಂತೆ ಅವರ ಆರೈಕೆಯಲ್ಲಿ ಮುಳುಗಿ ಹೋಗಿದ್ದಳು. ರಾಧಾ ಸಾಹಿತಿ ಕೊಡುತ್ತಿದ್ದ ಕೆಲಸ ನೋಡಿ ಒಂದೆರಡು ಬಾರಿ ಬೈದುಕೊಂಡರೂ ಅವಳ ಭಯದಿಂದ ಎಲ್ಲ ಕೆಲಸ ಸುಮ್ಮನೆ ಮಾಡಿ ಮುಗಿಸುತ್ತಿದ್ದಳು. ಅತ್ತ ಸಂಜಯ್ ಮತ್ತೆ ಫೋನ್ ಮಾಡ್ತೀನಿ ಎಂದು ಹೇಳಿ 3 ದಿನ ಕಳೆದರೂ ಅವನಿಂದ ಯಾವುದೇ ಫೋನ್ ಬಂದಿರಲಿಲ್ಲ. ಸಾಹಿತಿಗೆ ಇಲ್ಲಿನ ಕೆಲಸದಲ್ಲಿ ತೊಡಗಿ ಸಮಯ ಹೇಗೆ ಕಳೀತಿದೆ ಎಂದು ಗೊತ್ತಾಗುತ್ತಿರಲಿಲ್ಲ. ಹೀಗೆ ಇರಬೇಕಾದರೆ ಒಂದು ದಿನ ಸಂಜಯ್ನ ತಾಯಿ ಸಾಹಿತಿಗೆ, ನೋಡಮ್ಮ, ಹೀಗೆ ನಮ್ಮನ್ನ ಒಂಟಿ ಮಾಡಿ ವಾರಾನುಗಟ್ಟಲೆ ಎಲ್ಲಿಗೋ ಹೊರಟು ಹೋಗ್ತಾನೆ. ಅವನು ಇಲ್ಲದೆ ಇದ್ದಾಗ ನನಗೆ ಏನಾದರೂ ಆದರೆ ಗತಿ ಏನು? ನೀನೇನೋ ಹೋದ ಜನ್ಮದಲ್ಲಿ ನನ್ನ ತಾಯಿಯಾಗಿದ್ದೆ ಅನ್ಸುತ್ತೆ, ಅದಕ್ಕೆ ಈಗ ಇಷ್ಟೊಂದು ಪ್ರೀತಿ ತೋರಿಸ್ತಿದ್ಯಾ. ನೀನು ಇಲ್ಲದಿದ್ದರೆ ನನ್ನ ಗತಿ ಅಷ್ಟೇ. ಇವತ್ತು ನಾನು ಇರುತ್ತಿದ್ನೋ ಇಲ್ಲವೋ ಎಂದು ಬೇಸರ ಮಾಡಿಕೊಂಡು ಹೇಳುತ್ತಾರೆ. ಆಗ ಸಾಹಿತಿ, ನಿಮ್ಮ ಮೊಮ್ಮಗಳ ಮದುವೆ ನೋಡದೆ ನೀವೆಲ್ಲಿ ಹೋಗ್ತೀರಾ ಅಮ್ಮ ಎಂದು ಹಾಸ್ಯ ಮಾಡುತ್ತಾ, ಮತ್ತೆ ಈ ಸಲ ಸರ್ ಬಂದ್ರೆ ಸುಮ್ಮನೆ ಬಿಡಬೇಡಿ, ಬೇಗ ಮದುವೆಗೆ ಒಪ್ಪಿಸಿ ಎಂದು ಹೇಳುತ್ತಾಳೆ. ಅದಕ್ಕೆ ಅವರು, ಅದು ಅಷ್ಟು ಸುಲಭವಾಗಿದ್ದರೆ ನಾನ್ಯಾಕೆ ಹೀಗೆ ಸಂಕಟ ಪಡಬೇಕಿತ್ತು ಹೇಳಮ್ಮ. ಅವನು ಬಹಳ ಮೊಂಡ, ಅವನಿಗೆ ಅನಿಸಿದ್ದೇ ಮಾಡೋದು, ಯಾರ ಮಾತು ಕೇಳಲ್ಲ. ಅವನನ್ನು ಒಲೈಸಲು ಎಷ್ಟು ಕಷ್ಟಪಡಬೇಕು ಗೊತ್ತೇನಮ್ಮ. ಮೊದಲೇನೋ ನಾನು ಸ್ವಲ್ಪ ಗಟ್ಟಿ ಮುಟ್ಟಾಗಿದ್ದೆ, ಆದರೆ ಸಾಕೇತ್ ಹೋದ ಮೇಲಂತೂ ನನ್ನ ಅರ್ಧ ಜೀವ ಹೋಯಿತು. ಈಗ ಇರೋ ಒಂದೇ ಆಸೆ ಇವನಾದರೂ ಮದುವೆ ಆಗಿ ಚೆನ್ನಾಗಿರ್ಲಿ ಅಂತ. ಆದರೆ ಅದನ್ನೆಲ್ಲ ಅವನು ಎಲ್ಲಿ ಅರ್ಥ ಮಾಡ್ಕೋತಾನೆ? ಅವನು ಮದುವೆ ಅಂತ ಆದರೆ ಆ ಪುಟ್ಟ ಮಗುಗೆ ತಾಯಿ ಪ್ರೀತಿ ಆದರೂ ಸಿಗುತ್ತೆ ಅಂತ ಎಂದು ಅಲ್ಲೇ ಆಟವಾಡುತ್ತಿದ್ದ ಸಾತ್ವಿಕಾಳನ್ನು ನೋಡುತ್ತಾ ಕಣ್ಣೀರಿಡುತ್ತಾರೆ. ಸಾಹಿತಿ ಆಗ, ಹಿಂದೆ ನಡೆದಿದ್ದು ನಡೆದು ಹೋಗಿತ್ತು, ಅದನ್ನೇ ಮನಸ್ಸಿಗೆ ಹಚ್ಚಿಕೊಂಡು ಕೂತರೆ ಹೇಗೆ ಅಮ್ಮ?
ಅದನ್ನೇ ಮಾತನಾಡುತ್ತಿದ್ದರೆ ಆ ಮಗು ಮನಸ್ಸಿನ ಮೇಲೆ ಯಾವ ಪರಿಣಾಮ ಬೀಳಬಹುದು ನೀವೇ ಯೋಚಿಸಿ ಎಂದಾಗ ಅವರು ಸ್ವಲ್ಪ ಸಮಾಧಾನ ಮಾಡಿಕೊಂಡರು. ಸಾಹಿತಿ ಮನಸ್ಸಿನಲ್ಲಿಯೇ ಕೇಳುವುದೋ ಬೇಡವೋ ಎಂದುಕೊಂಡರು. ಕುತೂಹಲ ತಡೆಯಲಾಗದೆ ಕೇಳಿದಳು, ಅಮ್ಮ, ಈಗ ಸಾತ್ವಿಕ ತಾಯಿ ಎಲ್ಲಿದ್ದಾರೆ ಎಂದು. ಅವರು ಕೋಪದಲ್ಲಿಯೇ ಹಿನ್ನೆಲ್ಲಿರುತ್ತಾಳೆ. ಅವಳ lover ಅಂತ ಯಾರೋ ಇದ್ದಾನಲ್ಲ, ಅವನ ಜೊತೆ ಅಮೇರಿಕಾದಲ್ಲಿ ಆರಾಮಾಗೇ ಇದ್ದಾಳೆ. ಅವಳು ಹೋಗಬೇಕಾದರೆ ಸಾಕೇತ್ ಅವಳಿಗೆಂದೇ ಮಾಡಿಸಿದ್ದ ಒಡವೆ, ಅವಳ ಹೆಸರಿನಲ್ಲಿ ಇಟ್ಟಿದ್ದ ದುಡ್ಡು ಎಲ್ಲ ಕೊಟ್ಟು ಕಳುಹಿಸಿದ್ದ. ಅವಳಿಗೆ ತನ್ನ ಮಗಳಿಗಿಂತ ಈ ಹಣ ಅಂತಸ್ತೆ ಹೆಚ್ಚಾಗಿ ಹೋಗಿತ್ತು. ಒಂದು ಬಿಡದೆ ಎಲ್ಲ ತಗೊಂಡು ಆ ರಾಕ್ಷಸನ ಬಳಿ ಹೋದಳು. ಈಗಲೂ ಆಗೊಮ್ಮೆ ಈಗೊಮ್ಮೆ ಫೋನ್ ಮಾಡ್ತಾಳೆ ಅನ್ಸುತ್ತೆ. ಸಂಜಯ್ ಮಾತಾಡಬೇಕಾದ್ರೆ ನನಗೆ ಗೊತ್ತಾಗುತ್ತೆ. ಆದರೆ ನಾನು ಅವನನ್ನ ಏನೂ ಕೇಳೋಕೆ ಹೋಗಿಲ್ಲ ಎಂದು ಹೇಳುತ್ತಾರೆ. ಸಾಹಿತಿ ಅದಕ್ಕೆ, ಕಾಲ ಬಂದರೆ ಎಲ್ಲ ಒಳ್ಳೆಯದು ಆಗುತ್ತೆ ಬಿಡಿ ಅಮ್ಮ, ಒಳ್ಳೆಯವರಿಗೆ ಯಾವತ್ತೂ ಕೆಟ್ಟದು ಆಗೋಕೆ ಆ ದೇವರು ಬಿಡೋದಿಲ್ಲ ಎಂದಾಗ ಅವರು, ಏನೋ ನಿನ್ನ ಬಾಯಾರಿಕೆಯಿಂದ ಹಾಗೆ ಆದರೆ ಸಾಕಮ್ಮ ಎಂದು ಸುಮ್ಮನಾದರು. 2 ದಿನದ ನಂತರ ಸಂಜಯ್ನ ತಾಯಿ ಹಾಲ್ನಲ್ಲೇ ನಿಧಾನವಾಗಿ ನಡೆಯುತ್ತಾ ಇರುತ್ತಾರೆ. ಸಾಹಿತಿ ಅಲ್ಲೇ ಟೇಬಲ್ ಮೇಲೆ ಇರಿಸಿದ್ದ ಅವರ ಮಾತ್ರೆಯ ಶೀಟ್ ನೋಡುತ್ತಾ, ಅಯ್ಯೋ, ಆಗಲೇ 5 ದಿನ ಕಳೆಯಿತು ನಾನು ರಜೆ ಹಾಕಿ, ಹೀಗೆ ಸರಿಯಾದ ಕಾರಣ ಕೊಡದೆ ರಜೆ ಹಾಕಿ ಈ ಥರ ಯಾರದೋ ಮನೆಯಲ್ಲಿ ಇದ್ದೀನಲ್ಲ. ಈ ಸಂಜಯ್ ಸರ್ ಬೇರೆ ಫೋನ್ ಮಾಡ್ತೀನಿ ಅಂದವರು ಸುದ್ದಿನೇ ಇಲ್ಲ, ಇನ್ನು ಎಷ್ಟು ದಿನ ಇರಬೇಕಪ್ಪ ಇಲ್ಲಿ ಎಂದುಕೊಂಡು ಸಂಜಯ್ನ ತಾಯಿಗೆ ಔಷಧಿ ಕೊಡಲು ಹೇಳುತ್ತಾಳೆ. ಅಷ್ಟರಲ್ಲಿ ಮನೆಯ ಮುಂದೆ ಗಾಡಿಯ ಶಬ್ದವಾಗಿ ಇಬ್ಬರು ಬಾಗಿಲ ಕಡೆ ನೋಡುತ್ತಾರೆ. ನೋಡಿದರೆ ಸಂಜಯ್ ಬಂದಿರುತ್ತಾನೆ. ಸಾಹಿತಿಗೆ ಅವನನ್ನು ನೋಡಿ ಒಂದು ದೊಡ್ಡ ಭಾರ ಅವಳ ತಲೆಯಿಂದ ಇಳಿದಂತಾಗಿ, ಅಬ್ಬಾ, ಕೊನೆಗೂ ಬಂದನಲ್ಲ ಪುಣ್ಯಾತ್ಮ ಎಂದು ಮನಸ್ಸಿನಲ್ಲಿಯೇ ಸಂಭ್ರಮಿಸುತ್ತಾಳೆ. ಸಂಜಯ್ನ ತಾಯಿಗೂ ಅವನನ್ನು ನೋಡಿದ ಖುಷಿ, ಅವನನ್ನು ನೋಡಿದ ಸಂಭ್ರಮದಲ್ಲಿ ನಿಧಾನವಾಗಿ ಅವನ ಕಡೆ ನಡೆದುಕೊಂಡು ಬರುತ್ತಾರೆ. ಸಂಜಯ್ಗೆ ಇದನ್ನು ನೋಡಿ ಬಹಳ ಆಶ್ಚರ್ಯವಾಗುತ್ತದೆ. ಅವನಿಗೆ ನಂಬಲು ಸಾಧ್ಯವಾಗುವುದಿಲ್ಲ. ಅದೇ ಅಚ್ಚರಿಯಲ್ಲಿ, ಅಮ್ಮ, ಏನಮ್ಮ ಇದು ಆಶ್ಚರ್ಯ, ನನಗೆ ನಂಬೋಕೆ ಆಗ್ತಿಲ್ಲ. ಹೋದ ವಾರ ನಾನು ಹೊರಡಬೇಕಾದ್ರೆ ಹಾಸಿಗೆ ಹಿಡಿದದ್ದು ನೀನಾ, ಏನಿದೆಲ್ಲ ಎಂದು ಸಂತೋಷದಿಂದ ಕೇಳುತ್ತಾನೆ. ಆಗ ಅವರು, ನನ್ನದು ಹಾಗಿರ್ಲಿ, ನೀನೇನು ಇಷ್ಟು ಬಡವಾಗ್ಬಿಟ್ಟಿದ್ಯಾ ಎಂದು ಕೇಳುತ್ತಾರೆ. ಸಂಜಯ್ ಮನೆಯನ್ನೆಲ್ಲ ಗಮನಿಸುತ್ತಿರುತ್ತಾನೆ. ಅವನು ಮನೆ ಬಿಟ್ಟಾಗ ಇದ್ದ ಪರಿಸ್ಥಿತಿಗೂ ಈಗ ಇರುವ ಸ್ಥಿತಿಗೂ ಬಹಳ ವ್ಯತ್ಯಾಸ ನೋಡಿ, ಇದೇನು ನಾನು ನಮ್ಮನೆಗೆ ತಾನೇ ಬಂದಿರೋದು, ಅಪ್ಪಿ ತಪ್ಪಿ ಬೇರೆ ಮನೆಗೆ ಬಂದೆನಾ ಎಂದು ನಗುತ್ತಾ ಸಾಹಿತಿಯನ್ನು ನೋಡುತ್ತಾನೆ. ಆದರೆ ಸಾಹಿತಿ ಏನೂ ಮಾತನಾಡೋದಿಲ್ಲ. ಸಂಜಯ್ನ ತಾಯಿ ಅವನು ಬಂದಿದ್ದೇ ತಡ ಇಷ್ಟು ದಿನದಿಂದ ಇದ್ದ ಎಲ್ಲ ಮಾತುಗಳನ್ನು ಆಡುತ್ತಿದ್ದರು.
ಸಾಹಿತಿ ಒಳಗೆ ಹೋಗಿ ತನ್ನ ಬ್ಯಾಗನ್ನು ತೆಗೆದುಕೊಂಡು ಹೊರಬಂದು, ಸರ್, ನೀವು ನನಗೆ ವಹಿಸಿದ್ದ ಜವಾಬ್ದಾರಿಯನ್ನು ನಾನು ಸರಿಯಾಗಿ ಮಾಡಿದೇನಾ ಇಲ್ವಾ ನನಗೆ ಗೊತ್ತಿಲ್ಲ, ಆದರೆ ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ಇನ್ನಾನು ಹೊರಡ್ತೀನಿ, ನೀವು ಬರಲಿ ಎಂದೇ ಕಾಯುತ್ತಿದ್ದೆ ಎಂದು ಹೇಳಿ ಹೊರಡಲು ಹೋದಾಗ ಅವನ ತಾಯಿ, ಸಾಹಿತಿ, ಇದೇನಮ್ಮ ಇದ್ದಕ್ಕಿದ್ದ ಹಾಗೆ? ಸಾತ್ವಿಕ ಸ್ಕೂಲಿಂದ ಬರೋವರೆಗೂ ಆದರೂ ಇರೋ, ಅವಳು ಬಂದ್ಮೇಲೆ ನೀನು ಇಲ್ಲ ಎಂದರೆ ಹಠ ಮಾಡುತ್ತಾಳೆ ಎಂದಾಗ ಸಾಹಿತಿ, ಅಮ್ಮ, ನಾನು ಇಲ್ಲಿಗೆ ಬಂದು ಆಗಲೇ 5-6 ದಿನ ಆಗಿದೆ. ಇನ್ನು ಸಾತ್ವಿಕ ಬಂದರೆ ನನ್ನನ್ನು ಹೋಗಲು ಬಿಡೋದಿಲ್ಲ. ಹಾ, ಆಮೇಲೆ ನಾನು ಇಲ್ಲ ಅಂತ ನಿಮ್ಮ ಮಾತ್ರೆಗಳನ್ನು ತೆಗೆದುಕೊಳ್ಳೋದು ಮರಿಬೇಡಿ ಆಯ್ತಾ ಎಂದು ಹೇಳಿ ಹೊರಡುತ್ತಾಳೆ. ಆಗ ಅವರು ಏನು ಹೇಳಬೇಕೆಂದು ತೋಚದೆ ಸುಮ್ಮನೆ ನಿಲ್ಲುತ್ತಾರೆ. ಅದಕ್ಕೆ ಸಂಜಯ್, ಒಂದ್ ನಿಮಿಷ ಸಾಹಿತಿ ಹಿರಿ, ನಾನೇ ನಿಮ್ಮನ್ನ ಮನೆಗೆ ಬಿಡ್ತೀನಿ ಕಾರ್ನಲ್ಲಿ ಎಂದಾಗ ಅವಳು, ಇಲ್ಲ ಸರ್, ಪರವಾಗಿಲ್ಲ, ನೀವು ಈಗ ತಾನೇ ಬಂದಿದ್ದೀರಿ, ನೀವು ರೆಸ್ಟ್ ಮಾಡಿ, ನಾನು ಆಟೋ ಅಲ್ಲಿ ಹೊರಡ್ತೀನಿ ಎಂದು ಹೇಳಿ ಅವನ ಉತ್ತರಕ್ಕೂ ಕಾಯದೆ ಅಲ್ಲಿಂದ ಹೊರಡುತ್ತಾಳೆ. ಸಂಜಯ್ನ ಮನೆಯಿಂದ ಬಂದ ಮಾರನೇ ದಿನ ಆಫೀಸ್ಗೆ ಬಂದ ಸಾಹಿತಿ ಅಲ್ಲಿನ ವಾತಾವರಣ ಬದಲಾಗಿರುವುದನ್ನು ಗಮನಿಸದೇ ಇರಲಿಲ್ಲ. ಸಾಮಾನ್ಯವಾಗಿ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಸಹ ಉದ್ಯೋಗಿಗಳು ಅವಳನ್ನು ನೋಡಿ ಮುಗುಳ್ನಗುತ್ತಿದ್ದವರು ಇಂದು ಸಾಹಿತಿಯೇ ತಾನಾಗಿ ನಕ್ಕರು. ಅವರು ಅವಳ ಕಡೆ ನೋಡುವ ಗೋಜಿಗೂ ಹೋಗಲಿಲ್ಲ. ಆದರೂ ಸಾಹಿತಿ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ತನ್ನ ಟೇಬಲ್ಲಿನ ಬಳಿ ಬಂದಳು. ಅವಳ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಿದ್ದ ವೇದ ಟೇಬಲ್ ಕಡೆ ನೋಡಿದಾಗ ಅವಳು ಇನ್ನೂ ಬಂದಿರುವುದಿಲ್ಲ. ಆಗ ಮನಸ್ಸಿನಲ್ಲೇ, ವೇದ ಆದರೂ ಬಂದಿದ್ದರೆ ಚೆನ್ನಾಗಿರ್ತಿತ್ತು, ಅವಳು ಇದ್ದರೆ ಮನಸ್ಸಿಗೆ ಒಂಥರ ನೆಮ್ಮದಿ. ಇಷ್ಟು ದಿನದಿಂದ ಅವಳಿಗೆ ನಿಜವೂ ಹೇಳದೆ ಬಾಸ್ ಮನೆಯಲ್ಲೇ ಇದ್ದೆ. ಅವಳು ಬಂದ ತಕ್ಷಣ ಸಮಯ ನೋಡಿಕೊಂಡು ಎಲ್ಲ ಹೇಳಿಬಿಡಬೇಕು, ಆಗಲೇ ಸಮಾಧಾನ ಆಗೋದು ಎಂದು ವೇದ ಬರುವಿಕೆಗಾಗಿಯೇ ಕಾಯುತ್ತಿದ್ದಳು. ಪ್ರಯಾಣದ ಆಯಾಸದಿಂದಲೋ ಏನೋ ಸಂಜಯ್ ಸಹ ಆಫೀಸ್ಗೆ ಬಂದಿರಲಿಲ್ಲ. 15 ನಿಮಿಷದ ಬಳಿಕ ವೇದ ಬಂದಾಗ ಸಾಹಿತಿ ಅವಳನ್ನು ದೂರದಿಂದಲೇ ನೋಡುತ್ತಾ ಹಾಯ್ ಎಂಬಂತೆ ಕೈ ಆಡಿಸುತ್ತಾಳೆ. ಆದರೆ ವೇದ ಅದನ್ನು ನೋಡಿಯೂ ನೋಡದೆ ಸುಮ್ಮನೆ ಬಂದು ಅವಳ ಟೇಬಲ್ ಅಲ್ಲಿ ಕೂತು ಕೆಲಸ ಮಾಡಿಕೊಳ್ಳಲು ಶುರು ಮಾಡುತ್ತಾಳೆ. ಆದರೂ ಸಾಹಿತಿ ಅವಳನ್ನು ನೋಡಿ, ಹಾಯ್ ವೇದ, ಯಾಕಿವತ್ ಲೇಟ್ ಎಂದಾಗ ಮತ್ತೆ ಅವಳು ಏನೂ ಪ್ರತಿಕ್ರಿಯಿಸುವುದಿಲ್ಲ. ಸಾಹಿತಿಗೆ ಬೇಸರವಾಗಿ ಮತ್ತೆ ಏನನ್ನೂ ಕೇಳಲು ಹೋಗದೆ, ಒಂದು ವಾರದಿಂದ ಇರುವ ಕೆಲಸ ತುಂಬಾ ಬಾಕಿ ಇರಬೇಕು, ಮೊದಲು ಅದನ್ನು ಮುಗಿಸೋಣ, ಆಮೇಲೆ ಮಧ್ಯಾಹ್ನ ಲಂಚ್ ಬ್ರೇಕ್ನಲ್ಲಿ ಏನ್ ವಿಷಯ ಎಂದು ಕೇಳೋಣ ಎಂದುಕೊಂಡು ಕೆಲಸದ ಮೇಲೆ ಗಮನ ಹರಿಸುತ್ತಾಳೆ. ಆದರೂ ಮನಸ್ಸಿನಲ್ಲಿ ಏನೋ ಒಂಥರ ಗೊಂದಲ, ಯಾಕೆ ಎಲ್ಲರೂ ಈ ರೀತಿ ವರ್ತಿಸುತ್ತಿದ್ದಾರೆ?
ನಾನೇನಾದರೂ ಸರ್ ಮನೆಗೆ ಹೋಗಿದ್ದು ಎಲ್ಲರಿಗೂ ಗೊತ್ತಾಗಿ ಹೋಯ್ತಾ? ನಾನೇನಾದರೂ ತಪ್ಪು ಮಾಡಿಬಿಟ್ನಾ ಎಂದೆಲ್ಲ ನೂರಾರು ಪ್ರಶ್ನೆ. ಹೀಗೆ ಯೋಚಿಸುತ್ತಾ ಮಧ್ಯಾಹ್ನ 1:30 ಆಗುತ್ತದೆ. ಎಲ್ಲರೂ ಲಂಚ್ಗೆಂದು ಹೋಗುತ್ತಾರೆ. ಸಾಹಿತಿ ಸಹ ಲಂಚ್ಗೆ ಹೊರಡೋಣ ಎಂದು ವೇದ ಕಡೆ ನೋಡಿದಾಗ ಅವಳು ಇವಳನ್ನು ನೋಡದೆಯೇ ಅವಳ ಪಾಡಿಗೆ ಅವಳು ಎದ್ದು ಹೋಗುತ್ತಾಳೆ. ಅದನ್ನು ನೋಡಿದ ಸಾಹಿತಿಗೆ ಬೆಳಗ್ಗೆಯಿಂದ ಇದ್ದ ಸಹನೆಯ ಎಲ್ಲೆ ಮೀರುತ್ತದೆ. ಅಷ್ಟು ಹೊತ್ತು ಸುಮ್ಮನಿದ್ದ ಅವಳಿಗೆ ಬೇಸರ ತಡೆಯಲಾಗದೆ ಅವಳಿಗರಿವಿಲ್ಲದೆಯೇ ಅವಳ ಕಣ್ಣಿಂದ ನೀರು ಬರುತ್ತದೆ. ಏನು ಮಾಡುವುದೆಂದು ತೋಚದೆ ತಲೆಯ ಮೇಲೆ ಕೈಯೊತ್ತು ಕೂರುತ್ತಾಳೆ. ಸ್ವಲ್ಪ ಸಮಯದ ಬಳಿಕ ವೇದ ಬಂದಾಗ ಸಾಹಿತಿ, ವೇದ, ಯಾಕೆ ಎಲ್ಲರೂ ಈ ರೀತಿ ಆಡುತ್ತಿದ್ದೀರಾ? ಎಲ್ಲರೂ ಹೋಗ್ಲಿ, ನೀನು ಸಹ ಯಾಕೆ ಹೀಗೆ ಮಾಡ್ತಿದ್ಯಾ? ನನಗೆ ಅಂತ ಈ ಆಫೀಸ್ನಲ್ಲಿ ಇರುವವರು ಅಂದರೆ ನೀನೊಬ್ಬಳೇ. ನಾನೊಬ್ಬಳೇ ಇದ್ದಾಗಲೂ ಸಹ ನನಗೆ ಒಂಟಿ ಎನಿಸಿರಲಿಲ್ಲ. ಇವತ್ತು ಎಲ್ಲರ ಮಧ್ಯೆಯೂ ನನಗೆ ಒಂಟಿ ಅಂತ ಅನಿಸ್ತಾ ಇದೆ. ಯಾಕೆ ವೇದ, ಏನಾಯಿತು? ಇರೋ ಒಬ್ಬಳ ಫ್ರೆಂಡ್ ನೀನು ಸಹ ನನ್ನ ಜೊತೆ ಮಾತಾಡದೇ ಇದ್ದರೆ ನಾನು ಏನು ಮಾಡಲಿ ಎಂದು ಬಿಕ್ಕಿಸುತ್ತಾಳೆ. ಅಷ್ಟೊತ್ತು ಸುಮ್ಮನಿದ್ದ ವೇದ ಆಗ, ಫ್ರೆಂಡಾ? ಯಾವ ಫ್ರೆಂಡ್ ಸಾಹಿತಿ? ಒಂದು ವಾರದಿಂದ ಇಲ್ಲದ ಫ್ರೆಂಡ್ಶಿಪ್ ಇವಾಗ ಬೇಕಾಯ್ತಾ ನಿಂಗೆ ಎಂದು ವ್ಯಂಗ್ಯವಾಗಿ ಮಾತಾಡುತ್ತಾಳೆ. ಯಾಕೆ ವೇದ ಇಷ್ಟು ಒರಟಾಗಿ ಮಾತಾಡ್ತಾ ಇದೀಯಾ? ಅಂಥದ್ದು ಏನು ಮಾಡಿದೆ ನಾನು ಎಂದು ಸಾಹಿತಿ ಕೇಳಿದಾಗ ಅವಳು, ಮಾಡೋದೆಲ್ಲ ಮಾಡಿ ಏನೂ ಗೊತ್ತಿಲ್ಲದ ಹಾಗೆ ಯಾಕೆ ಆಡ್ತಿದ್ಯಾ ಸಾಹಿತಿ? ಒಂದು ವಾರದಿಂದ ನೀನು ಎಲ್ಲಿದ್ದೆ ಅಂತ ಗೊತ್ತಿಲ್ವಾ ಎಂದಾಗ ಸಾಹಿತಿಗೆ ಗಾಬರಿಯಾಗುತ್ತದೆ. ಆದರೂ ಸವರಿಸಿಕೊಂಡು ಅವಳು, ಅದು ವೇದ ಎಂದು ಹೇಳಲು ಹೊರಟಾಗ ವೇದ ಅದನ್ನು ಮಧ್ಯದಲ್ಲಿ ನಿಲ್ಲಿಸಿ, ಒಂದು ವಾರದಿಂದ ನೀನು ಬಾಸ್ನ ಮನೆಯಲ್ಲೇ ಇದ್ದೆ ಅಲ್ವಾ ಸಾಹಿತಿ ಎಂದಾಗ ಸಾಹಿತಿ ಹೌದು ಎಂದು ತಲೆಯಾಡಿಸುತ್ತಾಳೆ. ಮತ್ತೆ ವೇದ ಮುಂದುವರಿಸುತ್ತಾಳೆ. ಅಷ್ಟು ದಿನ ಅವರ ಮನೆಯಲ್ಲೇ ಇದ್ದದ್ದು ಅಲ್ಲದೆ ಹುಷಾರಿಲ್ಲ ಅಂತ ಸುಳ್ಳು ಹೇಳಿ ರಜೆ ಹಾಕೋ ಪರಿಸ್ಥಿತಿ ಆದರೂ ಏನಿತ್ತು ಎಂದು ಕೇಳಿದಾಗ ಅವಳು, ಅದು ವೇದ, ನಾನು ನಿನಗೆ ಎಲ್ಲ ಹೇಳಬೇಕು ಅಂತಲೇ ಇದ್ದೆ, ಆದರೆ ನನಗೆ ಹೇಳಕ್ಕೆ ಆಗಲಿಲ್ಲ, ಯಾಕೆಂದರೆ ನನ್ನ ಪರಿಸ್ಥಿತಿ ಹಾಗೆ ಇತ್ತು. ಪ್ಲೀಸ್ ನನ್ನ ಅರ್ಥ ಮಾಡ್ಕೋ ಎಂದು ಗೋಗರಿಯುತ್ತಾಳೆ. ಆದರೆ ಸಾಹಿತಿ, ಅಂಥ ಪರಿಸ್ಥಿತಿ ಏನಿತ್ತು ನಿಂಗೆ? ಏನು ಸಂಜಯ್ ಸರ್ ನಿನ್ನ ಅವರ ಮನೆಯಲ್ಲೇ ಇರೋಕೆ ಬೇಡಿಕೊಂಡ್ರಾ? ಅಷ್ಟು ಸರ್ತಿ ನೀನು ನನ್ನ ಫ್ರೆಂಡ್ ಫ್ರೆಂಡ್ ಅಂತ ಹೇಳ್ತೀಯಾ ಅಷ್ಟೇ, ಆದರೆ ನನ್ನ ಹತ್ತಿರನೂ ಸಹ ಸತ್ಯ ಹೇಳದೆ ಮುಚ್ಚಿಟ್ಟೆಯಲ್ಲ. ಇನ್ನು ಏನೇನು ಸುಳ್ಳು ಹೇಳ್ತಿದ್ಯೋ ಯಾರಿಗ್ ಗೊತ್ತು? ಏನೋ ಆ ಅಟೆಂಡರ್ ಸರ್ಗೆ ಬಂದ ಲೆಟರ್ಸ್ನ ಕೊಡೋಕೆ ಅಂತ ಮನೆಗೆ ಬಂದಾಗ ನಿನ್ನ ನೋಡಿ ಈ ವಿಷಯ ಗೊತ್ತಾಯಿತು. ಇಲ್ಲ ಎಂದರೆ ನೀನು ಹೇಳಿದ ಸುಳ್ಳನ್ನೇ ನಂಬಿಕೊಂಡು ಇರುತ್ತಿದ್ದೆ ನಾನು ಎಂದು ಹೇಳುತ್ತಾ ಮುಖವನ್ನು ಕಿವುಚುತ್ತಾಳೆ. ಅದನ್ನು ಕಂಡ ಸಾಹಿತಿ ಬಹಳ ಬೇಸರವಾಗಿ, ನೀನಾದರೂ ನನ್ನ ಅರ್ಥ ಮಾಡ್ಕೋತೀಯ ಅಂದ್ಕೊಂಡಿದ್ದೆ ವೇದ. ಇವತ್ತು ಬೆಳಿಗ್ಗೆ ಎಲ್ಲ ವಿಷಯವನ್ನ ನಿನ್ನ ಬಳಿ ಹೇಳಬೇಕು ಅಂತಲೇ ಬಂದಿದ್ದೆ. ಆದರೆ ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ಲದೆ ಇರೋದ್ರಿಂದ ನಾನು ಏನು ಹೇಳಿದರೂ ಏನೂ ಪ್ರಯೋಜನವಾಗೋದಿಲ್ಲ. ಸಾಧ್ಯವಾದರೆ ಒಂದು ದಿನ ನನ್ನ ತಪ್ಪು ಏನೂ ಇಲ್ಲ ಎಂದು ಗೊತ್ತಾಗುತ್ತದೆ.
ಎಂದು ಹೇಳಿ ಸುಮ್ಮನಾಗುತ್ತಾಳೆ. ಸ್ವಲ್ಪ ಸಮಯದ ಬಳಿಕ ಏನನ್ನೋ ಯೋಚಿಸಿ ನಿರ್ಧಾರಕ್ಕೆ ಬಂದು, ಇನ್ನು ಇಲ್ಲಿ ಇರುವುದು ಸರಿಯಿಲ್ಲ ಎಂದು ಅಂದುಕೊಂಡು ತನ್ನ ಟೇಬಲ್ ಮೇಲೆ ಇದ್ದ ಬಿಳಿ ಹಾಲೆಯನ್ನು ತೆಗೆದುಕೊಂಡು ರೆಸಿಗ್ನೇಷನ್ ಬರೆದು ಅದನ್ನು ಎನ್ವಲಪ್ನಲ್ಲಿ ಹಾಕಿ ಎದ್ದು ಸಂಜಯ್ನ ಕ್ಯಾಬಿನ್ಗೆ ಹೋಗಿ ಅದನ್ನು ಅವನ ಟೇಬಲ್ ಮೇಲೆ ಇಟ್ಟು ತನ್ನ ಬ್ಯಾಗನ್ನು ಎತ್ತಿಕೊಂಡು ಯಾರಿಗೂ ಹೇಳದೆ ಆಫೀಸ್ನಿಂದ ಮನೆಯ ಕಡೆಗೆ ಬರುತ್ತಾಳೆ. ರೆಸಿಗ್ನೇಷನ್ ಏನೋ ಕೊಟ್ಬಂದೆ ನಿಜ, ಆದರೆ ಮುಂದೆ ಜೀವನಕ್ಕೆ ಏನು ಮಾಡಲಿ? ಚಿಕ್ಕಂದಿನಿಂದಲೂ ಈ ಬಡತನದ ನೋವು, ಆಮೇಲೆ ಒಂದು ಕತೆ. ಎಲ್ಲ ಬಿಟ್ಟು ಇವಾಗಲಾದರೂ ನೆಮ್ಮದಿಯಿಂದ ಇರೋಣ ಎಂದುಕೊಂಡರೆ ಈ ಹೊಸ ಸಮಸ್ಯೆ. ಹೀಗೆ ಹೋದ ಕಡೆಯಲ್ಲೆಲ್ಲ ಏನೋ ಒಂದು ತೊಂದರೆ ಆಗ್ತಾನೇ ಇದೆ. ಛೇ, ಅದೇನು ಬದುಕೋ ನಂದು? ಇದೆಲ್ಲ ನನ್ನ ತಪ್ಪ ಅಥವಾ ನನ್ನ ಹಣೆ ಬರಹವೇ ಹೀಗೆ ಇದೆಯಾ ಎಂದು ಸಾವಿರಾರು ಯೋಚನೆಗಳನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಹಾಸಿಗೆಯ ಮೇಲೆ ಹೊರಳಾಡುತ್ತಿದ್ದಳು ಸಾಹಿತಿ. ತನ್ನ ಜೀವನದ ಬಗ್ಗೆ ಯೋಚನೆಯಲ್ಲಿ ಮುಳುಗಿದ್ದವಳಿಗೆ ಎಚ್ಚರವಾಗಿದ್ದು ಮನೆಯ ಕಾಲಿಂಗ್ ಬೆಲ್ ಶಬ್ದ ಕೇಳಿದಾಗ ಎದ್ದು ಸಮಯ ನೋಡುತ್ತಾಳೆ. ರಾತ್ರಿ 8 ಗಂಟೆ. ಈ ಹೊತ್ತಲ್ಲಿ ಯಾರು ಬರುತ್ತಾರೆ? ಮತ್ತೆ ಆ ನೀಚ ನವನೀತೇನಾದ್ರೂ ಬನ್ನ ಎಂದುಕೊಂಡು ಬಾಗಿಲು ತೆಗೆದವಳಿಗೆ ಸಂಜಯ್ನ ನೋಡಿ ಆಶ್ಚರ್ಯವಾಗುತ್ತದೆ. ಏನು ಮಾಡಲು ತೋಚದೆ, ಸರ್ ಅದು ನೀವು ಎಂದು ಹೇಳಿಕೊಂಡು ನಿಂತಿರುತ್ತಾಳೆ. ಆಗ ಸಂಜಯ್, ಹೀಗೆ ತಡಬಡಾಯಿಸುತ್ತಾ ನಿಂತಿರುತ್ತೀಯಾ, ಇಲ್ಲ ಮನೆಯೊಳಗೆ ಕರೀತೀಯಾ ಎಂದಾಗ ಅವಳು, ಸಾರಿ ಸರ್, ಬನ್ನಿ ಒಳಗೆ ಎನ್ನುತ್ತಾಳೆ. ಮನೆಯೊಳಗೆ ಬಂದ ಸಂಜಯ್ ಸಾಹಿತಿಯ ಅಪ್ಪಣೆಗೂ ಮುಂಚೆ ಅಲ್ಲೇ ಇದ್ದ ಸೋಫಾ ಮೇಲೆ ಕೂತು, ಸಾಹಿತಿ, ಒಂದು ಕಪ್ ಸ್ಟ್ರಾಂಗ್ ಕಾಫಿ ಸಿಗಬಹುದಾ ಎಂದಾಗ ಅವಳು ತಲೆ ಆಡಿಸಿ ಗಡಿಬಿಡಿಯಲ್ಲಿ ಅಡುಗೆ ಮನೆಗೆ ಬರುತ್ತಾಳೆ. ಇವರು ಇಷ್ಟೊತ್ತಿನಲ್ಲಿ ಇಲ್ಲಿ ಯಾಕೆ ಬಂದಿರಬಹುದು? ನಾನು ಕೊಟ್ಟ ರಾಜೀನಾಮೆ ನೋಡಿರುತ್ತಾರಾ? ಅಥವಾ ನಾನು ಮಾಡಿದ ಕೆಲಸಕ್ಕೆ thanks ಹೇಳಿ ಹೋಗಲು ಬಂದಿದ್ದಾರಾ? ಇವರು ನಂಗ್ಯಾಕೆ thanks ಹೇಳ್ತಾರೆ? ಎಲ್ಲ ಸರಿ ಇದ್ದರೂ ಕಾರಣವಿಲ್ಲದೆ ಬೈಯುವ ಮನುಷ್ಯ ಇವರು. ನನಗೆ ಕೃತಜ್ಞತೆ ಹೇಳಬಹುದಾ? ಇರಲಿ, ಏನಾದರೂ ಆಗಿರಲಿ, ಧೈರ್ಯವಾಗಿ ಎದುರಿಸೋಣ ಎಂದು ಕಾಫಿ ಬೆರೆಸಿ ಕಪ್ಪಲ್ಲಿ ಹಾಕಿಕೊಂಡು ಹಾಲ್ಗೆ ಬಂದು ಸಂಜಯ್ಗೆ ಕೊಟ್ಟು ಅವನ ಎದುರು ಚೇರ್ ಮೇಲೆ ಕೂರುತ್ತಾಳೆ. ಸಂಜಯ್ ಕಾಫಿ ಕುಡಿಯುತ್ತಾ, ತುಂಬ ಚೆನ್ನಾಗಿದೆ ಸಾಹಿತಿ, ನೀನ್ ಮಾಡಿರೋ ಕಾಫಿ ಎಂದು ಅವಳನ್ನ ನೋಡಿ ನಗುತ್ತಾನೆ. ಆದರೆ ಸಾಹಿತಿ ಏನೂ ಹೇಳೋದಿಲ್ಲ. ಸಂಜಯ್ ತನ್ನ ಕೋಟಿಂದ ಲೆಟರ್ ತೆಗೆದು ತನ್ನ ಮುಂದೆ ಇದ್ದ ಟೇಬಲ್ ಮೇಲೆ ಇಟ್ಟು, ಏನಿದು ಸಾಹಿತಿ ಎಂದಾಗ ಅವಳು ರೆಸಿಗ್ನೇಷನ್ ಎನ್ನುತ್ತಾಳೆ. ಅದು ನನಗೆ ಗೊತ್ತು, ನಾನ್ ಕೇಳಿದ್ದು ಇದ್ದಕ್ಕಿದ್ದ ಹಾಗೆ ಯಾಕೆ ಈ ನಿರ್ಧಾರ ಎಂದು. ಅಲ್ಲ, ನಿನ್ನೆ ನಾನು ಮನೆಗೆ ಬಂದು 5 ನಿಮಿಷವೂ ಆಗಿಲ್ಲ, ನಿನ್ನ ಜೊತೆ ಮಾತಾಡೋ ಅಷ್ಟರಲ್ಲಿ ನೀನು ಅಲ್ಲಿಂದ ಬಂದ್ಬಿಟ್ಟೆ. ಇನ್ನು ಇವತ್ತು ಆಫೀಸ್ಗೆ ಸ್ವಲ್ಪ ತಡವಾಗಿಯೇ ಬಂದೆ. ಬಂದ ತಕ್ಷಣ ಟೇಬಲ್ ಮೇಲೆ ನಿನ್ನ ರಾಜೀನಾಮೆ ಲೆಟರ್. ಇದನ್ನೆಲ್ಲ ನೋಡಿ ನಾನು ಏನು ಅಂದ್ಕೋಬೇಕು ಸಾಹಿತಿ? ಸಡನ್ನಾಗಿ ಈ ಥರ ಯಾಕೆ ಮಾಡಿದೆ?
ಕಾರಣನೂ ಕೊಡದೆ ಏಕಾಏಕಿ ಅದು ನಾನು ಇಲ್ಲದಿರೋ ಸಮಯದಲ್ಲಿ ಕೆಲಸ ಬಿಟ್ಟು ಬಂದರೆ ತಪ್ಪು ಆಗೋದಿಲ್ವಾ? ಏನೇ ಇದ್ದರೂ ಹೇಳು, ಮಾತಾಡಿ ಬಗೆಹರಿಸೋಣ ಎಂದು ಸಂಜಯ್ ಕೇಳುತ್ತಾನೆ. ಆಗ ಅವಳು, ಮಾತಾಡಿ ಬಗೆಹರಿಸೋ ಅಷ್ಟು ಚಿಕ್ಕದಲ್ಲ ಇದು. ನೀವೇನೋ ದೂರದಲ್ಲೇ ಇದ್ದುಕೊಂಡು ನನ್ನ ನಿಮ್ಮ ಮನೆಯಲ್ಲಿ ಇರೋಕೆ ಹೇಳಿಬಿಟ್ರಿ. ನಾನು ಸಹ ಬೇರೆ ಸ್ವಾರ್ಥ ಇಲ್ಲದೆ ನೀವು ವಹಿಸಿದ್ದ ಕೆಲಸವನ್ನು ಮಾಡಿದೆ ಅಷ್ಟೇ. ಆದರೆ ಆಫೀಸ್ನಲ್ಲಿ ಅದನ್ನು ಹೇಳೋಕೆ ನನಗೆ ಬೇಸರವಾಗುತ್ತೆ. ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದಾರೆ. ಬೇರೆಯವರಿರಲಿ, ನನ್ನ ಸ್ನೇಹಿತೆ ವೇದ ಕೂಡ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋತಿಲ್ಲ. ಇದರ ಪರಿಣಾಮ ಆಗೋದು ಬರೀ ನನ್ನ ಮೇಲೆ ಹೊರತು ನಿಮಗಲ್ಲ. ಇಷ್ಟೆಲ್ಲ ನೋವು ಅನುಭವಿಸೋ ಬದಲು ಅಲ್ಲಿ ಇರುವುದೇ ಬೇಡ ಎಂದು ಈ ನಿರ್ಧಾರ ಮಾಡಿದ್ದು ಎಂದು ಕಣ್ಣಂಚಲ್ಲಿ ಬರುತ್ತಿದ್ದ ಕಂಬನಿ ಒರೆಸಿಕೊಳ್ಳುತ್ತಾಳೆ. ಆಗ ಸಂಜಯ್ ಸಾಹಿತಿಯನ್ನೇ ನೋಡುತ್ತಾ ಆ ರೆಸಿಗ್ನೇಷನ್ ಲೆಟರ್ ತೆಗೆದುಕೊಂಡು, ನಾನು ಈ ರೆಸಿಗ್ನೇಷನ್ ಅಕ್ಸೆಪ್ಟ್ ಮಾಡೋದಿಲ್ಲ ಅಂದರೆ ಏನ್ ಮಾಡ್ತೀಯಾ ಎನ್ನುತ್ತಾ ಆ ಲೆಟರನ್ನು ಹರಿದು ಬಿಸಾಕುತ್ತಾನೆ. ನೀವು ಹರಿದು ಹಾಕಿದರೂ ಅಷ್ಟೇ, ಬಲವಂತದಿಂದ ನನ್ನನ್ನು ಉಳಿಸಿಕೊಳ್ಳೋಕೆ ಆಗೋದಿಲ್ಲ ಎಂದು ಸಾಹಿತಿ ಅಂದಾಗ ಸಂಜಯ್, ಸರಿ, ಇಲ್ಲಿ ಕೆಲಸ ಬಿಟ್ಟೆ, ಮುಂದೆ ಏನ್ ಮಾಡ್ತೀಯಾ ಎಂದು ಕೇಳುತ್ತಾನೆ. ಸಾಹಿತಿ, ಇನ್ನೇನು ಬೇರೆ ಕೆಲಸ ಹುಡ್ಕಬೇಕು ಅಷ್ಟೇ ಎಂದಾಗ ಸಂಜಯ್, ನಾನೇ ಬೇರೆ ಕೆಲಸ ಕೊಟ್ಟರೆ ಮಾಡ್ತೀಯಾ ಎಂದಾಗ ಸಾಹಿತಿ, ಯಾವ ಕೆಲಸ ಎಂದು ಸಂಜಯ್ನ ಮುಖ ನೋಡುತ್ತಾಳೆ. ಅಮ್ಮ ಮತ್ತೆ ಸಾತ್ವಿಕಾನ ನೋಡಿಕೊಳ್ಳುವ ಕೆಲಸ ಎಂದು ಸಂಜಯ್ ಎಂದಾಗ ಅವಳು, ಆ ಕೆಲಸ ಮಾಡಿಯೇ ತಾನೆ ಈಗ ಇಷ್ಟೊಂದು ನೋವು ಅನುಭವಿಸುತ್ತಿರೋದು ಎನ್ನುತ್ತಾಳೆ. ಸೋಫಾದಿಂದ ಎದ್ದ ಸಂಜಯ್, ನೋಡು ಸಾಹಿತಿ, ಡೈರೆಕ್ಟಾಗಿ ಹೇಳ್ತೀನಿ, I want marry you, ನೀ ನನ್ನ ಮದುವೆ ಆಗ್ತೀಯಾ ಎಂದು ಕೇಳಿದಾಗ ಸಾಹಿತಿಗೆ ಗಾಬರಿಯಾಗಿ, ಏನ್ ತಮಾಷೆ ಮಾಡ್ತಿದ್ದೀರಾ ಎಂದು ನಗುತ್ತಾಳೆ. ಅದಕ್ಕೆ ಸಂಜಯ್, ತಮಾಷೆ ಮಾಡೋ ವಯಸ್ಸು ನಂದಲ್ಲ ಸಾಹಿತಿ. ಇದುವರೆಗೂ ನಾನು ಮದುವೆಯಾದರೆ ಅಮ್ಮನನ್ನು ಮತ್ತೆ ಸಾತ್ವಿಕಾಳನ್ನು ಯಾರು ಚೆನ್ನಾಗಿ ನೋಡಿಕೊಳ್ತಾರೆ ಅಂತ ನಂಬಿಕೆನೇ ಇರಲಿಲ್ಲ. ಆದರೆ ನೀನು ಬಂದ ಒಂದೇ ವಾರದಲ್ಲಿ ಮನೆಯಲ್ಲಿ ಎಷ್ಟು ಬದಲಾವಣೆ ಆಗಿದೆ. ಇನ್ನು ಜೀವನ ಪೂರ್ತಿ ನೀನು ಜೊತೆಗಿದ್ರೆ ನಾವೆಲ್ಲರೂ ಸುಖವಾಗಿರ್ತೀವಿ ಅಂತ ನನಗೆ ಅನಿಸ್ತಾ ಇದೆ ಎನ್ನುತ್ತಾನೆ. ಆಗ ಸಾಹಿತಿ, ನೀವು ನನ್ನ ಮೇಲೆ ಇಟ್ಟಿರುವ ನಂಬಿಕೆಗೆ thanks, ಆದರೆ ನಾನು ನಿಮ್ಮನ್ನು ಮದುವೆಯಾಗಲು ಅರ್ಹಳಲ್ಲ. ನಾನು ತುಂಬ ದೊಡ್ಡ ಅಪರಾಧ ಮಾಡಿದ್ದೀನಿ. ನಾನು ನಿಮ್ಮನ್ನೇ ಅಲ್ಲ, ಬೇರೆ ಯಾರನ್ನೂ ಸಹ ಮದುವೆಯಾಗಲು ಯೋಗ್ಯತೆ ಇಲ್ಲದವಳು ಎಂದು ಅಳಲು ಶುರು ಮಾಡುತ್ತಾಳೆ. ಯಾಕೆ ಸಾಹಿತಿ ಹೀಗೆಲ್ಲ ಮಾತಾಡ್ತಿದ್ಯಾ? ಏನೇನೋ ಯಾಕೆ ಅಂದ್ಕೊಳ್ತೀಯಾ ನಿನ್ ಬಗ್ಗೆ? ನೀನು ಯಾವ ತಪ್ಪು ಮಾಡಿಲ್ಲ ಎಂದು ಸಂಜಯ್ ಎಲ್ಲ ತಿಳಿದವನ ಹಾಗೆ ಮಾತಾಡಿದಾಗ ಸಾಹಿತಿ, ನಿಮ್ಗೇನು ಗೊತ್ತು ಸರ್ ನನ್ನ ಬಗ್ಗೆ? ನಾನು ಎಂಥ ತಪ್ಪು ಮಾಡಿದ್ದೀನಿ ಅಂತ ನನಗೆ ಗೊತ್ತು.
ಚಿಕ್ಕವಳಿದ್ದಾಗಿನಿಂದಲೂ ಇದ್ದ ಬಡತನದ ಬೇಗೆ. ಮನೆಯಲ್ಲಿ ಅಪ್ಪ ಕುಡಿದು ಕುಡಿದು ತಮ್ಮ ಸಂಬಳವನ್ನೆಲ್ಲ ಹಾಳು ಮಾಡ್ತಿದ್ರು. ಇದ್ದ 3 ಜನ ಮಕ್ಕಳನ್ನು ಸಾಕೋಕೆ ಅಂತ ಅಮ್ಮ ಕೂಲಿ ಕೆಲಸ ಮಾಡ್ತಿದ್ರು. ಅಮ್ಮನ ಕೈಲಿ ಒಬ್ಬಳೇ ಸಾಕೋಕೆ ಆಗೋದಿಲ್ಲ ಅಂತ ದೊಡ್ಡೋಳಾದ ನಾನು ಕೆಲಸಕ್ಕೆ ಸೇರಿದೆ. ಆ ವಯಸ್ಸಿನಲ್ಲಿ ಯಾವುದು ಸರಿ ಯಾವುದು ತಪ್ಪು ಎಂದು ತಿಳಿಯೋದಿಲ್ಲ ನೋಡಿ. ಆಗಲೇ ಆಗಿದ್ದು ನನಗೆ ನವನೀತ್ ಅನ್ನೋ ವ್ಯಕ್ತಿಯ ಪರಿಚಯ. ಅವನು ದಿನ ನಮ್ಮ ಆಫೀಸ್ಗೆ ಬರೋನು. ನನ್ನ ತುಂಬ ಕಾಳಜಿ ಪ್ರೀತಿಯಿಂದ ಮಾತಾಡಿಸೋನು, ದುಬಾರಿ ಬೆಲೆಯ ಗಿಫ್ಟ್ ಕೊಡಿಸೋನು. ಮೊದಲಿಂದಲೂ ಪ್ರೀತಿ ಇಲ್ಲದೆ ಸಿಕ್ಕಿದ್ದು ತಿಂದುಕೊಂಡು ಬದುಕಿದ ನಾನು ಆ ನವನೀತ್ ತೋರಿಸುತ್ತಿದ್ದ ಪ್ರೀತಿಗೆ ಕುರುಡಾದೆ. ಒಂದು ದಿನ ನನ್ನನ್ನು ಮದುವೆ ಆಗುವುದಾಗಿಯೂ ಹೇಳಿದ. ಅವನ ಸಹಾಯದಿಂದಲೇ ಮನೆಯನ್ನ ಬಿಟ್ಟು PG ಸೇರಿಕೊಂಡೆ. ತಿಂಗಳಿಗೆ ಮನೆಗೆ ಹಣ ಕಳುಹಿಸುತ್ತಿದ್ದೆ. ಆದರೆ ಒಂದು ದಿನ ಅವನಿಗೆ ಮದುವೆ ಆಗಿರೋ ವಿಚಾರ ತಿಳಿದು ಬಂತು. ನಾನಾಗ ಬಹಳ ಗಲಾಟೆ ಮಾಡಿದೆ. ಆದರೆ ಅವನ ಮರಳು ಮಾತಿನಿಂದ ಎಲ್ಲ ಮರೆತು ಮತ್ತೆ ಅವನ ಜೊತೆ ಕಾಲ ಕಳೆಯುತ್ತಿದ್ದೆ. ಆ ವಯಸ್ಸಿನಲ್ಲಿ ಅಷ್ಟು ತಿಳುವಳಿಕೆ ಇಲ್ಲದ ಕಾರಣ ನಾನು ಸತ್ಯ ತಿಳಿದ ಮೇಲೂ ಅವನ ಜೊತೆ ಇರುತ್ತಿದ್ದು ತಪ್ಪೆಂದು ನನಗೆ ಅನಿಸಿರಲಿಲ್ಲ. ಅದೇನು ಮಂಕು ಬಡಿದಿತ್ತೋ ನನಗೆ. ಅವನ ಸುಳ್ಳು ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದ ನನ್ನನ್ನು ಎಬ್ಬಿಸಿ ಕರೆದುಕೊಂಡು ಬಂದಿದ್ದು ಅವನ ಹೆಂಡತಿ. ದಿನಾಗಲೂ ನನ್ನ ನೋಡೋಕೆ ಬರುತ್ತಿದ್ದವನು 3 ದಿನದಿಂದ ಬಂದಿರಲಿಲ್ಲ. ಅವನಿಗೋಸ್ಕರ ಕಾಯುತ್ತಿದ್ದ ನನ್ನ ಮುಂದೆ ಒಂದು ದಿನ ಬಂದಿದ್ದು ಅವನ ಹೆಂಡತಿ. ಅವರು ನಾನು ಏನು ತಪ್ಪು ಮಾಡುತ್ತಿದ್ದೀನಿ ಅಂತ ತಿಳಿಸಿ ಹೇಳಿದರು. ನಾನು ಇಷ್ಟೆಲ್ಲ ಮಾಡಿದರೂ ಅವರಿಗೆ ನನ್ನ ಮೇಲೆ ಕೋಪ ಬಂದಿರಲಿಲ್ಲ. ಅದೆಲ್ಲ ಆದ ಮೇಲೆ ನನಗೆ ಬುದ್ಧಿ ಬಂದಿದ್ದು. ಆ ಕೆಲಸ, PG ಎಲ್ಲ ಬಿಟ್ಟು ನವನೀತ್ಗೂ ಹೇಳದೆ ಇಲ್ಲಿ ಕೆಲಸ ಹುಡುಕಿಕೊಂಡು ಬಂದೆ. ಇಲ್ಲಿ ಬಂದ ಹೊಸದರಲ್ಲಿ 2 ಬಾರಿ ಆ ನವನೀತ್ ಬಂದು ತೊಂದರೆ ಕೊಟ್ಟಿದ್ದ. ಒಂದು ದಿನ ವೇದ ಬಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದಾಗಿನಿಂದ ಬರೋದು ನಿಲ್ಲಿಸಿದ. ಅವನನ್ ಬಿಟ್ಟು ಬಹಳ ಸಮಯ ಕಳೆದರೂ ನಾನು ಮಾಡಿದ ತಪ್ಪು ಈಗಲೂ ನನ್ನ ಕಾಡುತ್ತಲೇ ಇದೆ. ಅದರಿಂದ ಹೊರಬರಲು ಆಗುತ್ತಿಲ್ಲ ನನಗೆ. ಅದರ ಬಗ್ಗೆ ನೆನಪಾದಾಗೆಲ್ಲ ನನ್ನ ಮೇಲೆ ನನಗೆ ಅಸಹ್ಯ ಭಾವನೆ ಉಂಟಾಗುತ್ತದೆ. ನನ್ನನ್ನು ನಾನೇ ಕ್ಷಮಿಸಿಕೊಳ್ಳಲು ಆಗುತ್ತಿಲ್ಲ ಎಂದು ಬಿಕ್ಕಿಸಿ ಅಳುತ್ತಾಳೆ. ಸಂಜೆ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದು, ನೋಡು ಸಾಹಿತಿ, ನಮ್ಮ ಜೀವನದಲ್ಲಿ ನಡೆಯೋ ಎಲ್ಲ ಘಟನೆಗಳು ಪೂರ್ವನಿಶ್ಚಿತ. ನಾವು ಬರೀ ಪಾತ್ರಧಾರಿಗಳು ಅಷ್ಟೇ. ಏನು ನಡೆಯಬೇಕೋ ಅದೇ ನಡೆಯೋದು. ನಾವು ಮಾಡುವ ಸರಿ ತಪ್ಪು ಯಾವುದೋ ನಮ್ಮ ಕೈಯಲ್ಲಿ ಇರೋದಿಲ್ಲ. ಎಲ್ಲವೂ ವಿಧಿಯ ಆಟ. ಕೆಲವರು ತಾವು ಮಾಡುತ್ತಿರುವುದು ತಪ್ಪು ಎಂದು ತಿಳಿದ ಮೇಲೂ ಅದೇ ತಪ್ಪನ್ನು ಮುಂದುವರಿಸುತ್ತಾರೆ. ಅಂಥದ್ರಲ್ಲಿ ನೀನು ತಿಳಿಯದೇ ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪ ಅನುಭವಿಸುತ್ತಿದ್ಯಾ? ಅಷ್ಟು ಸಾಲದು ಅಂತ ಅದನ್ನೆಲ್ಲ ನನಗೆ ಮರೆಮಾಚದೆ ಹೇಳ್ತಿದ್ಯಾ? ಇದರಲ್ಲೇ ಗೊತ್ತಾಗುತ್ತೆ ನಿನ್ನ ಗುಣ ಎಂಥದ್ದು ಅಂತ. ಆಗಿದ್ದು ಹಾಗೆ ಹೋಗಿದ್ದು, ಎಷ್ಟು ದಿನ ಅಂತ ಅದನ್ನೇ ಯೋಚಿಸಿ ಕೊರಗುತ್ತೀಯಾ?
ನನಗೆ ನಿನ್ನ ಪೂರ್ವ ಜೀವನದ ಬಗ್ಗೆ ಯಾವ ಅನುಮಾನ ಆಗಲಿ ಬೇಸರವಾಗಲಿ ಇಲ್ಲ. ನಾನು ನಿನ್ನ ಸಂಪೂರ್ಣವಾಗಿ ಒಪ್ಪಿಕೊಂಡಿದ್ದೇನೆ ಎಂದು ನಗುತ್ತಾ ಸಾಹಿತಿಯ ಕಡೆ ನೋಡುತ್ತಾನೆ. ಸಾಹಿತಿ ಮೌನವಾಗಿ ಇರುತ್ತಾಳೆ. ಮತ್ತೆ ಸಂಜಯ್, ಇನ್ನೊಂದು ವಿಷಯ, ಆ ನವನೀತ್ ನನ್ನ ಸ್ನೇಹಿತ. ನಾನು ನನ್ನ PA ಪೋಸ್ಟ್ಗೆಂದು ಬಂದಿದ್ದ ಅಪ್ಲಿಕೇಶನ್ ನೋಡುತ್ತಿರಬೇಕಾದರೆ ನಿನ್ನ ಅಪ್ಲಿಕೇಶನ್ ನೋಡಿ ನಿನ್ನ ಬಗ್ಗೆ ಇಲ್ಲದ ಸುಳ್ಳನ್ನೆಲ್ಲ ಹೇಳಿದ್ದ. ನೀನೇ ಅವನ ಹಿಂದೆ ಬಿದ್ದಿದ್ದೆ ಎಂದು, ನಿನ್ನನ್ನು ಕೆಲಸಕ್ಕೆ ತೆಗೆದುಕೊಳ್ಳೋದು ಬೇಡ ಎಂದೆಲ್ಲ. ಆದರೂ ನಾನು ನಿನ್ನನ್ನೇ ಸೆಲೆಕ್ಟ್ ಮಾಡಿದೆ. ಯಾಕೆಂದರೆ ಯಾರನ್ನೂ ಸಹ ಗೊತ್ತಿಲ್ಲದೆ ಜಡ್ಜ್ ಮಾಡಬಾರದು. ನಿಜ ಹೇಳ್ತೀನಿ ಸಾಹಿತಿ, ನನಗೆ ಇದುವರೆಗೂ ಯಾವ ಹುಡುಗಿಯ ಗುಣನೂ ಇಷ್ಟು ಇಷ್ಟವಾಗಿರಲಿಲ್ಲ. ನಿನ್ನ ಈ ನೇರ ನುಡಿನೇ ನನಗೆ ಇಷ್ಟ ಆಗಿದ್ದು. ಎಲ್ಲ ಸತ್ಯನೂ ಹೇಳಿದೆ. ಇನ್ನು ನನ್ನ ಮನೆಯ ಬಗ್ಗೆಯೂ ನಿಂಗೆ ಎಲ್ಲ ಗೊತ್ತು ಅನಿಸುತ್ತೆ ಎಂದು ಎಲ್ಲ ವಿಷಯವನ್ನು ಮತ್ತೆ ಹೇಳುತ್ತಾನೆ. ಹೇಳೋದೆಲ್ಲ ಹೇಳಿದ್ದೀನಿ, ಮಿಕ್ಕಿದ್ದು ನಿಂಗೆ ಬಿಟ್ಟಿದ್ದು. ಸಾತ್ವಿಕ ಮತ್ತೆ ಅಮ್ಮ ನಿನ್ನ ತುಂಬ ಹಚ್ಚಿಕೊಂಡಿದ್ದಾರೆ ಎಂದು ಹೇಳಿ ಹೊರಡುತ್ತಾನೆ. ಮತ್ತೆ ಬಾಗಿಲ ಬಳಿ ಬಂದು ತಿರುಗಿ ನೋಡಿ, ನಾನು ಅಷ್ಟೇ ಸಾಹಿತಿ, ನಿನ್ನ ತುಂಬ ಹಚ್ಚಿಕೊಂಡಿದ್ದೇನೆ ಎಂದು ಮುಗುಳ್ನಗುತ್ತಾನೆ. ಅಷ್ಟೊತ್ತು ಸುಮ್ಮನಿದ್ದ ಸಾಹಿತಿ ಸಂಜಯ್ನ ಬಳಿ ಬಂದು ತಪ್ಪಿಕೊಂಡು, ನಡೀರಿ, ನನ್ನ ಮಗಳ ಬಳಿ ಕರೆದುಕೊಂಡು ಹೋಗಿ ಎನ್ನುತ್ತಾಳೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.